ಸೊ ಹಾಯ್ ಎಲ್ಲೋ ನಮಸ್ಕಾರ ಎಲ್ರಿಗೂ, welcome back to Brunda Badri YouTube channel. So ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡಿರ್ತೀನಿ ರೀ. ಎದ್ವಿ, ಎದ್ದು ರೊಟ್ಟಿ ಮತ್ತು ಒಂಬತ್ತಂತ ಹೊರಗೆ ಹೋದರು. ನಾನು ನಮ್ಮ ಕುಶಾನಿಗೆ ಟಿಫನ್ ಮಾಡಿಸಿದೆ. ಇಲ್ಲೇ ಕಾಲ ಮೇಲೆ ಇದ್ದಾಳಕ್ಕಿ ಸ್ವಲ್ಪ ಜನರದ. ಸೊ ನಾವು ಟಿಫನ್ ಮಾಡ್ತೀವಿ, ಆಕೆ ಸ್ನಾನ ಮಾಡಿಸಿ. ನಿನ್ನೆದೆಲ್ಲ ಬಾಂಡೆಗಳು ಹಂಗೆ ಇದಾವ್ರಿ ಅಡ್ಗೆ ಮನ್ಯಾಗ, ಯಾವುದು ತೊಳೆದೇ ಇಲ್ಲ. ಈಕೆ ನೀನೆ ರಾತ್ರಿ ಎರಡು ಗಂಟೆಗೆ ಎದ್ದು ನಾಲ್ಕೂವರೆ ತನಕ ಆಟ ನಮ್ಮ ರಾಣಿದು. ಸೊ ಹಿಂಗೆ ಪ್ರಾಪರಾಗೂ ನಿದ್ದೆನೂ ಆಗಿಲ್ಲ ರಾತ್ರಿ ನಿನ್ನೆ. ಹಾಗೆ ತಾಯಿ ಎದ್ದಿರ್ತಾಳೆ, ನಾವು ಎಚ್ಚರಿರ್ಬೇಕು, ನಾವು ಮಕ್ಕೋಬಾರ್ದು ಬಾಜುಕಿದ್ದಾಗ. ಹ್ಞೂ ಹ್ಞೂ ಅಂತ ನೋಡ್ರಿ. ಸೊ ನಂಗೂ ನಿದ್ದೆ ಆಗಿಲ್ಲ ಕರೆಕ್ಟಾಗಿ, ಮೈಕೆ ಎಲ್ಲ ಬ್ಯಾನ್ ಆಗಿಬಿಟ್ಟದ. ಸೈಡ್ ಒಳ್ಳೆ ಒಳ್ಳೊಳ್ಳೆ ಆಡಿಸ್ಬೇಕಲ್ಲ ಆಕೆಗೆ, ಹಿಂಗಾಗಿ ನಂಗೂ ಅಷ್ಟು ನಿದ್ದೆ ಆಗಿಲ್ಲ. ನೋಡೋಣ ಬರ್ರಿ, ಇವತ್ತಿನ ಫುಲ್ ಡೇ ಹೆಂಗಿರ್ತದ ಅಂತ ನೋಡೋಣ ಅಂತ. ಮಾಮ ಕರ್ಕೊಂಬಂದ್ಬಿಡ ಅಂತಂದರು, ಆಕಿಗೆ ಅಲ್ಲಿ ಹೋಗ್ಬಿಟ್ಟು ಬಂದೆ. ನಮ್ಮ ಅಕ್ಕನ ಮನ್ಯಾಗ ಅಷ್ಟು ಬಾಂಡೆ ಇರೋದು, ಮೊದಲು ಬಾಂಡೆ ತೊಳಿಬೇಕು. ಥಂಡಿ ಬೇರೆ ಅದ ಬೆಂಗಳೂರಾಗ. ಅದಕ್ಕೆ ಅಂತ ನೋಡ್ರಿ, ರಾತ್ರಿ ಕೆಲಸ ರಾತ್ರಿ ಮಾಡಿ ಮಕ್ಕೊಂಬಿಟ್ರೆ ಇಷ್ಟು ಕಷ್ಟ ಇರಂಗಿಲ್ಲ ಅಂತ. ಸೊ ಸಮ್ಟೈಮ್ಸ್ ಬೇಜಾರಾಗಿರ್ತದ ಕೆಲಸ ಮಾಡೋಕ್ಕಂತ, ಹಿಂಗಾಗಿ ಡಿಲೇ ಮಾಡ್ತೀವಿ. ಹಿಂಗೆ ಬಾಂಡೆ ಇಟ್ಕೊಂಡು ಕೂತ್ಬಿಡ್ತಾವೆ. ಸೊ ಬರೀ ಇಷ್ಟು ಬಾಂಡೆ ವಾಶ್ ಮಾಡಿಬಿಡೋಣ. ವಾಶ್ ಮಾಡಿ ನೆಕ್ಸ್ಟ್ ಅಕ್ಕಿ ಕರ್ಕೊಂಬಂದಕ್ಕಿಂದು ಎಣ್ಣೆ ಖಾಲಿ ಆಗೈತ್ರಿ, ಸ್ನಾನ ಮಾಡಿಸೋ ಎಣ್ಣೆ. ಅದೊಂದು ತೊಗೊಂಬರಕ್ಕೆ ಹೋಗಿದ್ರು ಅವರು, ಹೋಗ್ಯಾರ ಅವರು. ಸೊ ಅವ್ರು ಬಂದ್ಮೇಲೆ ಆಕೆ ಸ್ನಾನ ಮಾಡಿಸಿ ನೆಕ್ಸ್ಟ್. ಸೊ ನೈನ್ ಮಂತದ್ದು ಫೋಟೋಶೂಟ್ ಮಾಡಿದ್ರೆ ನನ್ನ ಮಗಳದು. ನಂಗೆ ವೆರಿ ಸಿಕ್ಸ್ ಮಂತಿಂದ ನಾನು ಮಾಡಿರಲೇ ಇಲ್ಲ, ನಂಗೆ ಅಷ್ಟೊಂದು ಟೈಮು ಇರಲಿಲ್ಲ ಮಾಡೋಕೆ, ಮಾಡಿರಲಿಲ್ಲ. ಸೊ ನೈನ್ ಮಂತದ್ದು ಇವತ್ತು ಮಾಡಿದೆ, ಟ್ವೆಂಟಿ ಸೆಕೆಂಡ್ಗೆ ನೈನ್ ಮಂತ್ ಸ್ಟಾರ್ಟ್ ಆಗ್ಯದ. ಸೊ ಇವಾಗ ಮಾಡಿದೆ ಅದನ್ನು. ಇವಾಗ ಆಕಿ ಊಟ ಮಾಡಿಸಿ ಮಲಗಿಸ್ಬಿಡ್ತೇನೆ. ನಾವು ಕೆಲಸ ಹಂಗೆ ಪೆಂಡಿಂಗ್ ಅದ. ಸೊ ಆಕೆ ಮುಕ್ಕೊಂಡ್ಮೇಲೆ ಕೆಲಸ ಮುಗಿಸ್ತೀನಿ ರೀ. ಇವಾಗ ಆಕೆ ಪಟ್ ಅಂತ ತಿನ್ಸ್ಬಿಡೋಣ. ತಿನ್ಸೋದಾಯ್ತು ನಮ್ಮ ಮಗಳಿಗೆ. ಅದಂತ ಐಸ್ ಕ್ರೀಮ್ ತಿನ್ನಿರಲಿಲ್ಲ. ಐಸ್ ಕ್ರೀಮ್ ತೊಗೊಬಾರ್ದು, ಐಸ್ ಕ್ರೀಮ್ ತರಿಸಿದ್ರು ನಂದಿನಿ ಐಸ್ ಕ್ರೀಮ. ಇವಾಗ ತಿನ್ನೋಣ. ಎಲ್ಲ ಜನ ಕೇಳಿದರು ಯಾವ ಎಣ್ಣೆ ಹಚ್ತೀನಿ ನಿನ್ನ ಮಗಳ ಮೈಗೆ ಸ್ನಾನ ಮಾಡಿಸುವಾಗಂತ. ನಾನು ಹೇಳಿದ್ದೆ, ಬಟ್ ಸ್ವಲ್ಪ ಜನ ನಂಬಿರಲ್ಲ, ಇದು ಸುಳ್ಳು ಹೇಳ್ತಾರೆ ಹಂಗಾಗಿ ಅಂತ. ನನ್ನ ಮಗಳಿಗೆ coconut cold pressed oil use ಮಾಡ್ತೀನಿ ರೀ ನಾನು. ಸೊ ಇದ್ರಾಗೇನು ಕೆಮಿಕಲ್ಸ್ ಇರಂಗಿಲ್ಲ, ಡೈರೆಕ್ಟಾಗಿ ತೆಂಗಿನಕಾಯಿನ ತೆಂಗಿನಕಾಯಿ ಅಂದರೆ ಮಾಡಿರ್ತಾರೆ, ಬೇರೆ ಏನೂ ಕೆಮಿಕಲ್ ಆ್ಯಡ್ ಇರಂಗಿಲ್ಲ. ನಮ್ಮ ಕಣ್ಣು ಮುಂದೆನೇ ತೆಗೆದು ಕೊಡ್ತಾರೆ ಕೊಕೊನಟ್ದು. ಸೊ ಆಕೆ ಹುಟ್ಟಿದಾಗಿಂದನೂ ನಾನು ಬೇರೆ ಎಣ್ಣೆ ಯಾವುದೂ ಯೂಸ್ ಮಾಡಿಲ್ಲ ರೀ, ಇದನ್ನೇ ಯೂಸ್ ಮಾಡೀನಿ, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಕೊಕೊನಟ್ದು. ಪ್ಯೂರ್ ಇರ್ತದ, ಅಲರ್ಜಿ ಗಿಲರ್ಜಿ ಏನೂ ಆಗಂಗಿಲ್ಲ ಅನ್ನೋ ರೀಸನಿಗೆ ನಾನು ಅದನ್ನೇ ಯೂಸ್ ಮಾಡೀನಿ. ಸೊ ಅದನ್ನೇ ಕಂಟಿನ್ಯೂ ಮಾಡತ್ತೀವಿ ನಾವು.
ಮತ್ತೊಂದು ಸ್ವಲ್ಪ ಜನಕ್ಕೆ ಡೌಟು ಬರ್ಬೋದು, ಈಕೆ ನೀವು ಹೊಸ್ದಾಗಿ ತಂದು ತೋರ್ಸತ್ತಾಳ ಅಂತೂ ಸ್ವಲ್ಪ ಜನ ಡೌಟ್ ಪಡ್ತಾರ. ಸೊ ಡೌಟ್ ಪಡೋ ಹಂಗಿಲ್ಲ ನೋಡ್ರಿ. ಇನ್ನು ಖಾಲಿ ಆಗ್ಯದ ಇದು ಆಲ್ರೆಡಿ ಈಕಿಂದು. ಸೊ ಖಾಲಿ ಆಗಿದ್ದಕ್ಕೆ ಅದನ್ನು ತರಿಸೀನಿ. ಸೊ ಇದನ್ನ ಯೂಸ್ ಮಾಡ್ತೀವಿ ನನ್ನ ಮಗಳಿಗೆ. ಹೋಗೋಣ, ಆಕಿ ಬಟ್ಟೆ ತೊಗೊಂಬರ್ಬೇಕಂತ ಹೋಗಿ, ಸೊ ಆಕಿ ಡ್ರೆಸ್ ತೊಗೊಂಬರಕ್ಕೆ ಹೊಂಟಿವಿ ಇವಾಗ. ನಮ್ಮ ದೀಕ್ಷಾನ್ ಪರ್ಸನಲ್ ಡ್ರೈವರ್ ಅವರು. ಹೋಗ್ಲಿ ಬಸ್.
ನನ್ನ ಫೋಟೋ ತೆಗಿತೀನಿ.
ನಾನು ಲಾಗ್ ಮಾಡತ್ತೀನಪ್ಪ.
ಮತ್ತೆ ನೋಡ್ ನೋಡಿ ಹಿಡಿತೀರಿ.
ಗೋಲ್ಡ್ ಶಾಪಿಗೆ ಬಂದೀವಿ, ಗೋಲ್ಡ್ ತೊಗೊಂಡೋಗೋಣ.
ನಾವಿಲ್ಲಿ ಎಲ್ಲ ಹೊಂಟೇವಿ.
ಎಲ್ಲಿ ಹೊಂಟಿವಿ?
Okay, sure.
Okay, ಆಕಿಗೆ ಕೈ ಕಡ್ಗ ತೊಗೊಂಬಂದ್ವಿ ರೀ, ಬೆಳ್ಳಿದು ದೃಷ್ಟಿ ಬಳಿ. ಇವಾಗ
ನಾವು ಇಲ್ಲಿ ಚಾ ಕುಡಿಯುತ್ತೇವಿ.
ಚಹಾ ಕುಡಿಲಿಕತ್ತೀವಿ. ಅಮೃತ್ ಟೀ ಮಸ್ತ್ ಇರ್ತದೆ ಇಲ್ಲಿ ಚಹಾ, ಅದಕ್ಕೆ ಇಲ್ಲಿ ಚಹಾ ಕುಡಿಯಕ್ಕೆ ನಿಂತೀವಿ. ನಂದು ಇಲ್ಲೇ ಮುಂದದ ರೀ.
ಮಸ್ತ್ ಇದೆ.
ಸೊ ನಾನು ಚೆಕಪ್ಪಿಗೆ ಬಂದಾಗ ಮುಂದೆ ಅಲ್ಲೇ ತೋರಿಸ್ಕೊಂಡು ಬರ್ತಿದ್ವಿ.
ಹ್ಮ್ ಮಸ್ತ್ ಇದೆ ಚಾ.
ಇಲ್ಲಿ ನನ್ನ ಮಗ ಹಾಡಾಡ್ತಾನ ನೋಡ್ರಿ ನನ್ನ ಮಗಳ ಬಗ್ಗೆ.
ಗೋಲ್ ಗೋಲ್ ಗುಂಡವ್ವ ಸೋನ್ ಚಕ್ರಿ ಗುಂಡವ್ವ.
ಹ್ಮ್ ಮುಂದೆ
ಹಾ, ನಾವ್ ಹೊಂಟಿದ್ವಿ.
ಗೋಲ್ ಗೋಲ್ ಗುಂಡವ್ವ ಸೋನ್ ಚಕ್ರಿ ಗುಂಡವ್ವ ಗೋಲ್ ಗೋಲ್ ಗುಂಡವ್ವ ಸೋನ್ ಚಕ್ರಿ ಗುಂಡವ್ವ
ಇವ್ರ ನಮ್ಮ ಮನೆಯವರು ಆಕಿ ಕಾಲಾಗ ಗಾಡಿ ಮತ್ತ ಒಳಗ್ ಹಾಕಿ ಆ ಕಾರ್ನಾಗ ಹೋದ್ವಿ.
ಚಕ್ರಿ ಗುಂಡವ್ವ.
ಹ್ಮ್ ಹೇಳು.
Hi friend,
ತಂಗಿ ಪಾಪ ಹುಟ್ಟಿದ ಹಾಸ್ಪಿಟಲ್ ತೋರಿಸ್ತೀವಿ ಬರ್ರಿ ಫ್ರೆಂಡ್ಸ್ ಅಂತ ಹೇಳು.
ನಾವು ತೋರ್ಸ್ತಾ ತಂಗಿಸ್ ಹಾಸ್ಪಿಟಲ್
ತಂಗಿ ಹುಟ್ಟಿದ ಹಾಸ್ಪಿಟಲ್
ತಂಗಿಸ್ ಹಾಸ್ಪಿಟಲ್ ತೋರಿಸ್ತೀವಿ.
ಖುಷಾನಿ ಹುಟ್ಟಿದ ಹಾಸ್ಪಿಟಲ್ ಬಂದಿವಿ ಇವಾಗ ಇಲ್ಲಿ ಡ್ರೆಸ್ ತಗೊಳಕ್ಕೆ. ಮಹಾಲಕ್ಷ್ಮಿ ಹಬ್ಬ ಸಲುವಾಗಿ ಫುಲ್ ರಶ್ ಅದ ಮಾರ್ಕೆಟ್. ಆಸ್ ಯೂಶುವಲ್ ಸಂಡೇ.
ನಾವೆಲ್ಲ ನಾವು ಮಾರ್ಕೆಟ್ ಇದ್ದೇವೆ. ನಾವಿಲ್ಲಿ ತುಂಬಾ ಏನಾರ ನೋಡ್ಕೊಂಡ್ ಬರ್ಲಿಕತ್ತೀವಿ ನೋಡಿ.
ಡ್ರೆಸ್ ತಗೊಂಡು ಹೋಗೋಣ. ಈಕಿ ಡ್ರೆಸ್ ತೊಗೊಂಬಂದು ಇಲ್ಲೇ ಸೆಲ್ವಿಗೆ ಬಂದು ಆಫರ್ ಆಫರ್ ಅದ ಅಂತ ಏನೋ ಮೆಸೇಜ್ ಬಂದಿತ್ತು. ಸೊ ಇಲ್ಲಿ ಬಂದಿದ್ವಿ. ಪ್ಯಾಂಟ್ ನೋಡ್ಲಿತ್ತಾರ ಮನೆಯವರು. ನೋಡ್ರಿ ಬರೀ ಪ್ಯಾಂಟ್.
ಚಿತ್ರಾನ್ನ ಮಾಡ್ಯಾರ, ಭಾರಿ ಆಗಿದ್ರಿ. Taste is really nice. Thank you. Deeksha ಇವಾಗ ಮಕ್ಕೊಟ್ಲ್ರಿ. ಸೊ ಆಕೆ ಮಲಗಿಸ್ದೆ. ಅಡುಗೆ ಮನೆ ಆಲ್ರೆಡಿ ಕ್ಲೀನ್ ಮಾಡಿದ್ದೆ ಆಗಲೇ. ನಾಳೆ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಆಫೀಸ್ ಸ್ಟಾರ್ಟ್ ಇವತ್ತು. ಇವಾಗಲೇ ನಾನು ಮೊಸರು ಯೋಗರ್ಟ್ ತಿನ್ನೋಣ ಅಂತ ಇಟ್ಟಿದ್ವಿ, ಫುಲ್ ಗಟ್ಟಿ ಆಗ್ಬಿಟ್ಟಿತ್ತು ಅದು. ಇವಾಗ ಇದಕ್ಕೆ ಸಕ್ಕರೆ ಟೂಟಿ ಫ್ರೂಟಿ ಹಾಕೊಂಡು ತಿನ್ನೋಣ ಅಂದ್ಕೊಂಡಿದ್ವಿ, ತಿಂತೀವಿ. ಸೊ ಮಾರ್ಕೆಟಿಂದ ಬರೋದೇ ಹತ್ತು ಗಂಟೆ ಆಯಿತು. ಎರಡು ಹೊತ್ತು ಹೊರಗೆ ಮೂರು ಹೊತ್ತು ಹೊರಗಿದ್ದ ಬೇಡ ಅನ್ಕೊ ಬಂದು ಮನೆಗೆ ಬಂದು ಅನ್ನ ಇಟ್ಟೆ. ಇವರು ಮಸ್ತ್ ಚಿತ್ರಾನ್ನ ಮಾಡಿದರು, ಕೊಕೊನಟ್ ಆಯಿಲ್ ಹಾಕಿ ಮಸ್ತ್ ಮಾಡಿದರು, ತಿಂದ್ವಿ. ಆಕಿನೂ ಮಲ್ಕೊಂಡ್ಲು. ಇವತ್ತು ಮಾರ್ಕೆಟಿಗೆ ಹೋಗಿ ಕಡಗ ತಂದ್ವಿ. ಆಕೆಗೆ ಡ್ರೆಸ್ ಅಪ್ಪಾಜಿ ದುಡ್ಡು ಕೊಟ್ಟಿದ್ರಲ್ಲ, ಸೊ ಆಕೆಗೆ ಡ್ರೆಸ್ ತಂದ್ವಿ. ಆಮೇಲೆ ಬದ್ರಿನೊಂದು ಪ್ಯಾಂಟು, ಎರಡು ಟಿ ಶರ್ಟ್ ತೊಗೊಂಡ್ರು. ನಾನು ಒಂದು ಜಾಕೆಟ್ ತೊಗೊಂಡೆ, ಒಂದು ಲೆಗಿನ್ ತೊಗೊಂಡೆ. ಇಷ್ಟು ಶಾಪಿಂಗ್ ಆಯ್ತು ಇವತ್ತು. ಸೊ ಏನು ತೊಗೊಂಡಿವ ಅಂತ ನಾಳೆ ಲಾಗ್ನಾಗ ತೋರಿಸ್ತೀನಿ ರೀ ನಿಮ್ಗೆ. ಇವಾಗ ಆಲ್ರೆಡಿ ಲೇಟ್ ಆಗ್ಯದ, ಸೊ ಅದು ವಿಡಿಯೋ ಮಾಡೋಕ್ಕಾಗಲ್ಲ. ಹೀಗಾಗಿ ನಾಳೆ ಲಾಗ್ನಾಗ ತೋರಿಸ್ತೀನಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. See you on the next.